ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಎಸ್ ಆರ್ ನೋ ಕ್ವೆಶನ್ಸ್. ಯಾವುದರಲ್ಲಿ? ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ. ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಎಸ್ ಆರ್ ನೋ ಕ್ವೆಶನ್ಸನ್ನು ಡಿಸ್ಕಸ್ ಮಾಡೋಣ. ಓಕೆ, ಸೊ ಪಾಸ್ಟಲ್ಲಿ ಮತ್ತು ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಎಸ್ ಆರ್ ನೋ ಮಾಡಿದ್ದೀವಿ. ಅದನ್ನು ಇನ್ನೊಂದು ಸಲ ರಿವಿಷನ್ ಆಮೇಲೆ ಮಾಡ್ತೀನಿ. ಇದನ್ನು ನೋಡೋಣ ಫಸ್ಟು ಪ್ರೆಸೆಂಟ್ ಟೆನ್ಸಲ್ಲಿ yes or no. So present ಟೆನ್ಸಲ್ಲಿ S R no ಅಂತ ಹೇಳಿ, ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಎಸ್ ಆರ್ ನೋ ಅಂದರೆ ಏನರ್ಥ? ಈಗ ನೀನು ಊಟ ಮಾಡ್ತಾ ಇದೀಯಾ, ನೀನು ಬರಿತಾ ಇದೀಯಾ, ನೀನು ಚಿತ್ರ ಬಿಡಿಸ್ತಾ ಇದೀಯಾ, ನೀನು ಓದ್ತಾ ಇದೀಯಾ, ನೀನು ಟಿ ವಿ ನೋಡ್ತಾ ಇದೀಯಾ ಪ್ರಶ್ನೆ. ಈಗ ಇದಕ್ಕೆ ಎಸ್ ಆರ್ ನೋ, ಹೌದು ನಾನು ಟಿ ವಿ ನೋಡ್ತಾ ಇದ್ದೀನಿ, ಇಲ್ಲ ನಾನು ಟಿ ವಿ ನೋಡ್ತಾ ಇಲ್ಲ. ಈಗ ನೀನು ಅನ್ನೋದನ್ನು ನೀವು, ನಾವು, ಅವರು, ಇವರು, ಅದು, ಇದು, ಅವನು, ಇವ, ಇದೆಲ್ಲ ಬರಬೇಕು. ಈ ಸಬ್ಜೆಕ್ಟೆಲ್ಲ ಸೇರಿಸಿ ಆಮೇಲೆ ಇದರಲ್ಲಿ ನೆಗೆಟಿವ್, ನೀನು ಊಟ ಮಾಡ್ತಾ ಇಲ್ವಾ, ನೀನು ಆಟ ಆಡ್ತಾ ಇಲ್ವಾ, ನೀನು ಬರಿತಾ ಇಲ್ವಾ, ನೀನು ಓದ್ತಾ ಇಲ್ವಾ. ಸೊ ಇದು ಈಗ ನಡೀತಿರುವಂಥದ್ದು, ಕಂಟಿನ್ಯೂಸ್ ಆಗಿ ನಡೀತಿರುವಂತಹ ಕ್ರಿಯೆಗೆ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ಹೇಳ್ತೀವಿ. ಅದಕ್ಕೆ yes or no question it's very important. ಅದಕ್ಕೆ ಅಂತಲ್ಲ, ಎಲ್ಲ ಟೆನ್ಸ್ಗೂ. ಓಕೆ, ಈಗ ಸಿಂಪಲ್ ಆಗಿ ನೋಡಿ, ಈಗ ಆಲ್ರೆಡಿ ನಾನು ನಿಮಗೆ ಟೆನ್ಸಸ್ ಅಲ್ಲಿ ಸೆಂಟೆನ್ಸಸ್ ಗೊತ್ತು. ಈಗ ಆಲ್ರೆಡಿ ನಿಮಗೆ ಸೆಂಟೆನ್ಸಸ್ ಏನು? I am playing football ಅಂದರೆ ಏನರ್ಥ? ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ. ಫಸ್ಟ್ ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ನಾನೇ ನಿಮ್ಮ ಕೈಲಿ ಹೇಳಿಸ್ತೀನಿ. I am playing football ಅಂದ್ರೇನು? ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ. ದಯವಿಟ್ಟು ನೀವು ಫೋಕಸ್ ಮಾಡಬೇಕಾಗಿರೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಹೊಸ ನಿಮಗೆ ಅಥವಾ ಎಬಿಸಿ ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಬೇರೆ ಯಾರಿಗೆ ಎಬಿಸಿ ಮಾತ್ರ ನಿಮಗೆ
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯಿನ್ ಆಗಬಹುದು. ಈ ಸ್ಪೋಕನ್ ಇಂಗ್ಲಿಷ್ ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯಿನ್ ಆಗಬಹುದು.
ಇಂಗ್ಲಿಷ್ ಬೇಸಿಕ್ ಮತ್ತೆ ಅಂತ ಆಸಕ್ತಿ ಇರೋರು ಈ ಕೂಡಲೇ ತೆಗೆದುಕೊಳ್ಳಿ ಹಾಗೂ ಹೊರತುಪಡಿಸಿ ಬೇರೆ ಯಾರು ನೀವು ತಡ ಯಾಕೆ ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ಜಾಯಿನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಈ spoken English course WhatsApp ನಲ್ಲಿ basic reading and writing course ಫುಟ್ಬಾಲ್ ಹಾಗೆ ಇರುತ್ತೆ, ಆಡು ಹಾಗೆ ಇರುತ್ತೆ. ಆಡ್ತಾ ಇದೆಯಾ ಅಥವಾ ಆಡಿದೆ, ಆಡ್ತಿದ್ದೀನಿ, ಹಿಂಗೆ ಯಾವುದಿದೆ ಅಂತ ನೋಡಿ. ಆಡ್ತಾ ಇದ್ದೀನಿ. ಸೊ ಇದೇ ಮೇಯ್ನ್, ತುಂಬ ಮೇಯ್ನಾಗಿ ತುಂಬ ಮುಖ್ಯವಾಗಿರೋದು ಇದ್ದೀನಿ, ತಾಯಿದ್ದೀನಿ, ಆಮೇಲೆ ನಾನು ಅಲ್ಲಿ ಏನು ಸಬ್ಜೆಕ್ಟ್ ಹಾಕಬೇಕು ಅನ್ನೋದು. ಓಕೆ, ನಾವು I am playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ, right. I am reading books, ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ. I am watching T V, ನಾನು ಟಿ ವಿ ನೋಡ್ತಾ ಇದ್ದೀನಿ. I am listening to music ಅಂದ್ರೇನು? ನಾನು ಹಾಡು ಕೇಳ್ತಾ ಇದ್ದೀನಿ ಅಥವಾ ಸಂಗೀತ ಕೇಳ್ತಾ ಇದ್ದೀನಿ. I am eating breakfast, ನಾನು ತಿಂಡಿ ತಿಂತಾ ಇದ್ದೀನಿ, right. I am dancing in the rain, ನಾನು ಮಳೆಯಲ್ಲಿ ಡಾನ್ಸ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾನು ಹೇಳಿದ್ನಲ್ಲ, ನಿಮ್ಮ ಆಡು ಭಾಷೆಯಲ್ಲಿ ಅದಕ್ಕೆ ತಕ್ಕಂತೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹಾಗೆ ಪ್ರಾಕ್ಟೀಸ್ ಮಾಡಬೇಕು. ಏನು ಮಾಡಬೇಕು ಈಗ? I am playing football, ನಾನು ಫುಟ್ಬಾಲ್ ಆಡಕ್ಕೆ ಅಂತಲೇ ಪ್ರಾಕ್ಟೀಸ್ ಮಾಡಿ. ನೀವು ಹೆಂಗೆ ಆಡು ಭಾಷೆಯಲ್ಲಿ ಹೇಳ್ತೀರೋ ಹಾಗೆ ಪ್ರಾಕ್ಟೀಸ್ ಮಾಡಬೇಕು ಪ್ರತಿಯೊಬ್ಬರು. ಓಕೆ, ನಾವು ಈಗ ಇದನ್ನು ನಾವು ಪ್ರಶ್ನೆ ಮಾಡಿದಾಗ ಪ್ರಶ್ನೆ ಮಾಡಿದಾಗ ಏನಾಗುತ್ತೆ? ನಾನು ಹೇಳಿದೆ ಇದು ಆ್ಯಮ್ ಈ ಕಡೆ ಬರುತ್ತೆ, ಆ್ಯಮ್ ಈ ಕಡೆ ಬರುತ್ತೆ, ಫಸ್ಟಿಗೆ ಆ್ಯಮ್ ಬರುತ್ತೆ, ಫಸ್ಟಿಗೆ ಟು ಬಿ ವರ್ಬ್ಸ್ ಬರುತ್ತೆ. ಆ್ಯಮ್ ನೋಡೋಣ ಹೇಗೆ ಬರುತ್ತೆ. ಆ್ಯಮ್ I, so am ಇಲ್ಲೇನಿದೆ? I am, I am. ಇಲ್ಲಿ am I. Okay, so am I playing football? ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ? ಇಲ್ಲಿ ವ್ಯತ್ಯಾಸ ಏನು ಅಂದರೆ ಕನ್ನಡದಲ್ಲಿ ಹೇಗಿದೆ ಹಾಗೆ ಇಲ್ಲದೆ ಇರೋದೇ ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಇಲ್ಲಿ ಕನ್ನಡದಲ್ಲಿ ಇದ್ದೀನಿ, ಇದು ನೀ ಇದೆ. ಕನ್ನಡದಲ್ಲಿ ಚೇಂಜ್ ಆಗೋದೇನು? ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ. ಸೊ ನೀ ಬಿಕಮ್ಸ್ ನಾ, ಅಷ್ಟೇ. ಕನ್ನಡದಲ್ಲಿ ಇಷ್ಟೇ ಇರೋದು. ಬಟ್ ಇಂಗ್ಲೀಷಲ್ಲಿ ಏನು ಚೇಂಜ್ ಆಗಲ್ಲ, ಸ್ಥಳ ಚೇಂಜ್ ಆಗುತ್ತಷ್ಟೆ. Got it? ಇಂಗ್ಲೀಷಲ್ಲಿ ಈ ಆ್ಯಮ್ ಇರೋದು, ಈ ಇಲ್ಲಿರೋ ಆ್ಯಮು ಈ ಕಡೆ ಬಂದ್ಬಿಡುತ್ತೆ, ಬೇರೆ ಏನು ಚೇಂಜಸ್ ಮಾಡೋಂಗಿಲ್ಲ, ಸ್ಥಳ ಬದಲಾವಣೆ. I am playing cric football, am I playing football? Okay, so ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ? ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ? ಯಾರು ಹೇಳಿದ್ದು? ನಾನು ಟಿ ವಿ ನೋಡ್ತಾ ಇದ್ದೀನಾ? ಯಾರು ಹೇಳಿದ್ದು? ನಾನು ಓದ್ತಾ ಇದ್ದೀನಲ್ವಾ? ರೈಟ್? ನಾನು ಡ್ಯಾ ಇದನ್ನು ಮಾಡ್ತಾ ಇದ್ದೀನಾ? ನಾವು ಪ್ರಶ್ನೆ ಕೇಳೋದು ಬೇರೆಯವರಿಗೆ. ನಮಗೆ ಯಾರಾದರೂ ನೀನು ಆಟ ಆಡ್ತಾ ಇದೀಯಾ, ಓದ್ತಾ ಇಲ್ಲ. ನಾನು ಆಟ ಆಡ್ತಾ ಇದ್ದೀನಾ? ಯಾರು ಹೇಳಿದ್ದು? ಇದ್ದೀನಾ? ನಾನು ಆಟ ಆಡ್ತಾ ಇದ್ದೀನಾ? ಇಲ್ಲ, ನಾನು ಓದ್ತಾ ಇದ್ದೀನಿ. ರೈಟ್? ಹಾಗೆ ಆಮ್ I reading books? ನಾನು ಪುಸ್ತಕ ಓದ್ತಾ ಇದ್ದೀನಾ? ನಾನು ಪುಸ್ತಕ ಓದ್ತಾ ಇದ್ದೀನಾ? ಸೊ ಈ ನಾಗೆ ನೀವು ಆ್ಯಮಿಂದ ಸ್ಟಾರ್ಟ್ ಮಾಡಬೇಕು, ನೀಗೆ ನೀವು I am ಅಂತ ಹೇಳಬೇಕು. ಓಕೆ, ಆಮ್ I, ನಾ ಆಮ್ I, ನೀ I am. Okay, ನಾವು am I watching T V? ನಾನು ಟಿ ವಿ ನೋಡ್ತಾ ಇದ್ದೀನಾ? Am I listening to music? ನಾನು ಹಾಡು ಕೇಳ್ತಾ ಇದ್ದೀನಾ ಅಥವಾ ಹಾಡು ಕೇಳುವ ಸಂಗೀತವನ್ನು ಕೇಳ್ತಾ ಇದ್ದೀನಾ? Am I eating breakfast? ನಾನು ತಿಂಡಿ ತಿಂತಾ ಇದ್ದೀನಾ? Am I dancing in the rain? ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಾ? ಸೊ ಇದು ಪಾಸಿಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ಈ ಸೆಂಟೆನ್ಸ್ ನಿಮಗೆ ಅಷ್ಟೊಂದು ರೆಲೆವೆಂಟ್ ಆಗಿ ಅನ್ಸಲ್ಲ. ಏನದು ಈ ಥರ ಬರೋದೇ ಇಲ್ವಲ್ಲ, ನಾವು ಕೇಳೋದೇ ಇಲ್ವಲ್ಲ ಪ್ರಶ್ನೆ ಅಂತ ಅನಿಸುತ್ತೆ ನಿಮಗೆ. But subject verb, yes no question ಎಲ್ಲ ಸಬ್ಜೆಕ್ಟನ್ನು ತೊಗೋಬೇಕು. ಓಕೆ, ಇದು it makes sense. ಕೆಲವು ಕಾಂಟೆಕ್ಸ್ಟಲ್ಲಿ ಈ ಥರ ಪ್ರಶ್ನೆ ಕೇಳ್ತೀವಿ ನಾವು ಅಲ್ವಾ? ಅರ್ಥ ಆಯ್ತಲ್ಲ ಎಲ್ರಿಗೂ? ಈಗ ನೋಡಿ, ಕ್ವೆಶ್ಚನ್, ಸೆಂಟೆನ್ಸ್ ಆ್ಯಂಡ್ ಕ್ವೆಶ್ಚನ್ ಏನು ಡಿಫ್ರೆನ್ಸ್ ಇದೆ? ಸೆಂಟೆನ್ಸಲ್ಲಿ I am playing football ಇದೇ ನೀವು ಈ ಕಡೆ ಹಾಕಿದ್ರೆ ಆಮ್ I playing football. ಈಗ ನೀವು ಕೇಳುವ ರೀತಿ ಇದೆಯಲ್ವಾ, ಅದು ಇದಾಗಬೇಕು. ಏನು ಕೊನೆಯ ಪದ ಏನಿದೆ? ಈಗ ಉದಾಹರಣೆಗೆ ಕನ್ನಡದಲ್ಲೇ ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ, ಇದ್ದೀನಿ, ನೀ ಬಂದಾಗ ನಾವು ಇಳಿಸ್ತೀವಿ.
ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ? ನಾನು ಎಳಿತೀವಿ, ರೈಟ್? ಅದೇ ಥರ ಇಂಗ್ಲೀಷಲ್ಲಿ am I am playing football ಅಷ್ಟೇ. Football, I am playing football ಅಲ್ಲ, I am playing football, I am playing cricket, I am watching T V, I am eating breakfast, I am listening to music, I am writing stories, I am okay I am playing volleyball, so anything. ಅಲ್ಲಿ ನಾವು ಎಳಿಬಾರ್ದು, ಈ ಕೊನೆ ಪದನ ಬಾಲ್ ಅಂತ ಹೇಳಬಾರ್ದು, ಬಾಲ್, ರೈಟ್? ಈಗ ಇಲ್ಲಿ am I playing football, am I playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ? Am I reading books? ಬುಕ್ಸನ್ನು ನಾವು am I reading books? See, I am reading books. Am I reading books? I am watching T V. Sentence ಹೇಳ್ತಾ ಇದ್ದೀನಿ. I am watching T V. Am I watching T V? Am I watching T V? T V. I am watching T V. Am I watching T V? Okay. I am listening to sentence ಹೇಳಿ ನಾನು I am listening to music sentence. Am I listening to music? ನಾನು ಹಾಡು ಕೇಳ್ತಾ ಇದ್ದೀನಾ? ಯಾರು ಹೇಳಿದ್ದು? ನಾನು ಬರಿತಾ ಇದ್ದೀನಿ. Am I I am eating breakfast. ನಾನು ತಿಂಡಿ ತಿಂತಾ ಇದ್ದೀನಿ. Am I eating breakfast? ನಾನು ತಿಂಡಿ ತಿಂತಾ ಇದ್ದೀನಾ? I am dan I am dancing in the rain. ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ ರೈನಲ್ಲಿ, ಹಾಂ ಮಳೆಯಲ್ಲಿ. Am I dancing in the rain? Rain, rain, breakfast, music, T V, books, football, ಈ ಥರ ಹೇಳಬೇಕು. ಇಲ್ಲಿ ಹೇಳಬೇಕಾದ್ರೆ football, books, T V, music, breakfast, rain. So ನಮ್ಮ ಧ್ವನಿ ಕೆಳಗೆ ಬರಬೇಕು. ಓಕೆ, ಸೊ ಒಂದು ಸಲ ನಾನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ, ಆಮೇಲೆ ನೀವು ಹೇಳೋಣ, ನಾವು ಪ್ರಾಕ್ಟೀಸ್ ಮಾಡೋಣ. ಓಕೆ, ರೈಟ್. ನೆಕ್ಸ್ಟ್ ಈಗ I am ಆಯಿತು, ನಾನು. ಸೊ ಎಲ್ಲ ನೀವೇನೇ ತೊಗೊಳ್ಳಿ, ನೆಗೆಟಿವ್ ಸೆಂಟೆನ್ಸ್ ಮಾಡೋಕ್ಕೆ ನೋಡಬೇಕು, ಪಾಸಿಟಿವ್ ಸೆಂಟೆನ್ಸ್ ಮಾಡೋಕ್ಕೆ ನೋಡಬೇಕು, ಸಬ್ಜೆಕ್ಟ್ಗಳನ್ನು ಅದಲು ಬದಲು ಮಾಡಿ ನೋಡಬೇಕು. ಈಗ ಐ ಆಯಿತು, ನೆಕ್ಸ್ಟ್ ಸಬ್ಜೆಕ್ಟ್ ಯಾವುದು? ಯು. ಯು ಅಂದರೆ ನೀನು ಆಗ್ಬೋದು ಅಥವಾ ನೀವು ಆಗ್ಬೋದು. ನಾನಿಲ್ಲಿ ನೀನು ಅಂತ ತೊಗೊಂಡಿದ್ದೀನಿ, ನೀವು ನೀವೂ ಹಾಕಿ ಕನ್ನಡದಲ್ಲಿ ಬೇಕಾದರೆ ನೀವು ಅಂತಲೂ ಹೇಳ್ಬೋದು. You are playing football, ನೀನು ಫುಟ್ಬಾಲ್ ಆಡ್ತಾ ಇದೀಯಾ ಅಥವಾ ನೀನು ಫುಟ್ಬಾಲ್ ಆಡುತ್ತಾ ಇರುವೆ. ಸೊ ಇದೀಯ ಕನ್ಫ್ಯೂಸ್ ಆದರೆ ನಿಮಗೆ ಇರುವೆ, ಅದಕ್ಕೆ ನಾನು ಇರುವೆ ಹಾಕಿದ್ದೀನಿ. ನೀನು ಫುಟ್ಬಾಲ್ ಆಡುತ್ತಾ ಇರುವೆ, you are playing football. Okay, ಈಗ ನೀನು ಫುಟ್ಬಾಲ್ ಆಡ್ತಾ ಇದೀಯಾ ಪ್ರಶ್ನೆ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ ಅಂತ ಪ್ರಶ್ನೆ ನೀವು ಕೇಳಬೇಕಾದ್ರೆ ಈ ಯು ಇರೋದು, ಆರ್ ಇರೋದು ಈ ಕಡೆ ಬರುತ್ತೆ. Are you playing football? Are you playing football? You are reading books, ನೀನು ಪುಸ್ತಕ ಓದ್ತಾ ಇದೀಯಾ? Are you reading books? ನೀನು ಪುಸ್ತಕ ಓದ್ತಾ ಇದೀಯಾ? You are watching T V, ನೀನು ಟಿ ವಿ ನೋಡ್ತಾ ಇದೀಯಾ? Are you watching T V?
ನೀನು ಟಿ ವಿ ನೋಡ್ತಾ ಇದೀಯಾ? ಕನ್ನಡದಲ್ಲಿ ನೋಡಿ, ಇಂಗ್ಲೀಷಲ್ಲಿ ಸ್ವಲ್ಪ ಕ್ಲಾರಿಟಿ ಇದೆ, ಕನ್ನಡದಲ್ಲಿ ನಮಗೆ ಕೊನೆಯಲ್ಲಿ ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ಇದೀಯಾ, ಇಲ್ಲಿ ಇದೀಯಾ ಅಂದರೆ ಇಲ್ಲಿ ಇರುವೆ, ಇರುವೆ ಅಂತ ಯಾರು ಯೂಸ್ ಮಾಡಲ್ಲ. ನೀನು ಪುಸ್ತಕ ಓದ್ತಾ ಇದೀಯಾ, ನನಗೆ ಗೊತ್ತು ನೀನು ಪುಸ್ತಕ ಓದ್ತಾ ಇದೀಯಾ. I know you are reading books. ನೀನು ಪುಸ್ತಕ ಓದ್ತಾ ಇದೀಯಾ, ನೀವು ಅವ್ರ ಹತ್ರ ನೀನೇನು ಅವ್ರು ಏನು ಮಾಡ್ತೀರಾ ಅಂತ ಗೊತ್ತಿರಲ್ಲ ನಿಮಗೆ. ಯಾವಾಗ ನೀನು ಪುಸ್ತಕ ಓದ್ತಾ ಇದೀಯಾ, are you reading books? You ಫಸ್ಟಿಗೆ ಹಾಕಿದ್ರೆ, ಸಬ್ಜೆಕ್ಟ್ ಫಸ್ಟಿಗೆ ಹಾಕಿದ್ರೆ it becomes a sentence. Okay, you are listening to music. ನೀನು ಹಾಡು ಕೇಳ್ತಾ ಇದೆಯಾ, ನೀನು ಸಂಗೀತ ಕೇಳ್ತಾ ಇದೀಯಾ? Are you listening to music? ನೀನು ಸಂಗೀತ ಕೇಳ್ತಾ ಇದೀಯಾ? ಓಕೆ, ಸೊ ಇಲ್ಲೆಲ್ಲ ಕ್ವಶನ್ ಹಾಕೊಳ್ಳಿ, ಕ್ವಶನ್ ಬಿಟ್ಟೋಗಿದೆ. Okay, so you are eating breakfast. ನೀನು ಬ್ರೇಕ್ಫಾಸ್ಟ್ ತಿಂತಾ ಇದೀಯಾ? Are you eating breakfast? Are you eating breakfast? ನೀನು ತಿಂಡಿ ತಿಂತಾ ಇದೀಯಾ? ಓಕೆ, ಸೊ ಇದೇ ಥರ ಎಲ್ಲ ಸಬ್ಜೆಕ್ಟಿಗೂ ಅಷ್ಟೇ. ಇಲ್ಲಿ ಯು ಬದಲು ನಿಮಗೆ ಯು ಬದಲು ಯಾವ್ದ್ಯಾವ್ದು ಬರ್ಬೋದು ಹೇಳಿ ನೋಡೋಣ. ಯು ಬದಲು ಬೇರೆ ಯಾವ ಸಬ್ಜೆಕ್ಟ್ ಬರ್ಬೋದು ಇಲ್ಲಿ?
They, we ಬರ್ಬೋದು ಸರ್.
ಹಾಂ, ಎಸ್, they, V, ಅದನ್ನು ನೋಡ್ಬಿಡೋಣ. ಓಕೆ, ಸೊ ಈಗ ನಿಮಗೆ ಆಲ್ಮೋಸ್ಟ್ ಅರ್ಥ ಆಯ್ತಲ್ವಾ? ಈಗ ನೆಗೆಟಿವ್, ಈಗ ನೆಗೆಟಿವ್ ನಾನು ತೋರಿಸಿಲ್ಲ ನಿಮಗೆ. ಓಕೆ, ಸೊ I ಆಮಲ್ಲಿ I ಆಮಲ್ಲಿ ನೆಗೆಟಿವ್ ನೋಡೋಣ first. I am not playing football. ನಾನು ಫುಟ್ಬಾಲ್ ಆಡ್ತಾ ಇಲ್ಲ. I am not playing football. Or I am not watching T V. ನಾನು ಬರಿತಾ ಇದ್ದೀನಿ. I am studying, ನಾನು ಓದ್ತಾ ಇದ್ದೀನಿ, ರೈಟ್? ಈಗ ಇದನ್ನೇ ನಾನು ಫುಟ್ಬಾಲ್ ಆಡ್ತಾ ಇಲ್ಲ.